Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಮಾರ್ನಿಂಗ್ ರುಟೀನ್ ಶೂಟ್ ಮಾಡಿದೆ ಬೆಳಗ್ಗೆಯಿಂದನೇ, ಬಟ್ ಇಂಟ್ರೋ ತೊಗೊಳೋದು ಮರ್ತೋಗಿತ್ತು. ಸರಿ, ಇವಾಗ ಒಂಚೂರು ಮಾತಾಡಿ ಆಮೇಲೆ ಮಾರ್ನಿಂಗ್ ರುಟೀನ್ ಶೇರ್ ಮಾಡೋಣ ಅಂತ ಇವಾಗ ವ್ಲಾಗ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ತುಂಬ ಜನ ಇಷ್ಟಪಟ್ಟರು ನನ್ನ ನಾನು ವೆಯ್ಟ್ ಲಾಸ್ ಆದೆ ಪಾಪು ಆದಮೇಲೆ ಅಂತ ಹೇಳಿದ ವೀಡಿಯೋನ. ಬಟ್ ಅದ್ರಲ್ಲಿ ಒಂದಷ್ಟು ಕಮೆಂಟ್ಸ್ ಕೂಡ ಬಂದಿತ್ತು, ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀರಲ್ವ ಅದಕ್ಕೆ ಸಣ್ಣಾಗಿದ್ದೀರಾ, ಇಲ್ಲಾಂದರೆ ನೀವು ಮತ್ತೆ ದಪ್ಪ ಆಗಿಬಿಡ್ತೀರಾ ಅಂತ. ಮೇ ಬಿ ಇರ್ಬೋದು, ಒಬ್ರೊಬ್ರು ಬಾಡಿ ಒಂದೊಂಥರ. ನಾನು ಎಲ್ಲೂ ಹೇಳಿಲ್ಲ ನಾನು ಡಯಟ್ ಮಾಡಿ ಎಕ್ಸಸೈಸ್ ಮಾಡಿ ಸಣ್ಣಾಗಿದ್ದೀನಿ ಅಂತ. ನಾನು ಮಾಡ್ತಾರೋ ಒಂದು ಚಿಕ್ಕ ಪುಟ್ಟ ಕೆಲಸ, ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀನಿ ಅಷ್ಟೇ. ಮುಂಚೆ ಕಂಪೇರ್ ಮಾಡಿದ್ರೆ ಅವ್ನು ತುಂಬ ಮನೆ ತುಂಬ ಓಡಾಡ್ತಾನೆ, ಅದು ಒಂದು ಬಿಟ್ಟರೆ ಬಟ್ ಬೇರೆ ಏನೋ ನಾನು ಎಕ್ಸ್ಟ್ರಾ ಅಂತ ಮಾಡ್ತಾಯಿಲ್ಲ ವೆಯ್ಟ್ ಲಾಸ್ಗೆ. ಅದಾಗದೆ ವೆಯ್ಟ್ ಲಾಸ್ ಆಗ್ತಾಯಿದೆ. ಆ್ಯಂಡ್ ನಾನು ಸ್ವಲ್ಪ ಫುಡ್ಡಲ್ಲಿ ಕಂಟ್ರೋಲ್ ಇದ್ದೀನಿ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಆ್ಯಂಡ್ ತುಂಬ ಜನ ನನ್ನ ಕೇಳಿದ್ರು ನಿಮ್ಮ ಹೇರ್ ಕೇರ್ ಬಗ್ಗೆ ಹೇಳಿ ಆ್ಯಂಡ್ ಸ್ಕಿನ್ ಕೇರ್ ಹೇಳಿ, ಅದ್ರ ಬಗ್ಗೆ ತುಂಬ ನನಗೆ ಕಮೆಂಟ್ಸ್ ಬರ್ತಾನೆ ಇರುತ್ತೆ. ಆ್ಯಂಡ್ ಹೇರ್ ಕೇರ್ ಬಗ್ಗೆ ಹೇಳಬೇಕು ಅಂದರೆ ನನಗೂ ಕೂಡ ಹೇರ್ ಫಾಲ್ ಆಗಿತ್ತು, ಈಗ ಬೆಳೀತಾ ಇದೆ, ನಿಮ್ಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಹೊಸ ಕೂದಲು ಕಾಣಿಸ್ತಾ ಇದೆಯಾ? ಆ್ಯಂಡ್ ಇಲ್ಲೂ ತೋರಿಸ್ತೀನಿ ನೋಡಿ, ಈ ಸೈಡಲ್ಲೆಲ್ಲ ಜಾಸ್ತಿ ಉದುರೋಗ್ಬಿಟ್ಟಿತ್ತು ಇಲ್ಲೆಲ್ಲ, ಬಟ್ ಈಗ ಚೆನ್ನಾಗೇ ಬರ್ತಾ ಇದೆ. ಇದೆಲ್ಲ ಕಾಮನ್, ನಿಮಗೆ ಪ್ರೆಗ್ನೆನ್ಸಿಲಿ ಉದ್ರಿರಲ್ಲ, ಇವಾಗ ಉದ್ರಿ ಬೆಳೆಯುತ್ತೆ. ಅದಕ್ಕೆಲ್ಲ ಜಾಸ್ತಿ ಸ್ಟ್ರೆಸ್ ಸ್ಟ್ರೆಸ್ ತೊಗೊಂಡ್ರೆ ಏನು ಕೂದಲು ಉದ್ರೋಗ್ಬಿಡುತ್ತೆ. ಸ್ವಲ್ಪ ಹೇರ್ ಕೇರ್ ಮಾಡಿ. ಇವಾಗಲೂ ನೋಡಿ ನನ್ನ ಕೂದಲಿಗೆ ಆಲೋವೆರಾ ಹಚ್ಬಿಟ್ಟು ಚೆನ್ನಾಗಿ ಬಂದ್ ಮಾಡಿಬಿಟ್ಟಿದ್ದೀನಿ. ನಾಳೆ ಬೆಳಗ್ಗೆ ನಾನು ಹೇರ್ ಆಯಿಲ್ ಹಾಕಿ ಆಮೇಲೆ ಸ್ನಾನ ಮಾಡ್ತೀನಿ. ಈ ಥರ ಒಂದು ಸಿಂಪಲ್ ಹೇರ್ ಕೇರ್ ನೀವು ಫಾಲೋ ಮಾಡಿದ್ರೆ ಆಯಿತು. And coming to skin care, ನಾನಂತೂ ನನ್ನ ಸ್ಕಿನ್ ಜರ್ನಿ ಪ್ರೆಗ್ನೆನ್ಸಿಯಿಂದ ಇವಾಗವರೆಗೂ ಸಖತ್ತು ಮೇಲೋಗಿ ಕೆಳಗೆ ಬಂದಿರೋ ಥರ ಎಲ್ಲ ಆಗಿದೆ. ಅಪ್ಸ್ ಆ್ಯಂಡ್ ಡೌನ್ಸ್ ತುಂಬ ಇದೆ ನನ್ನ ಸ್ಕಿನ್ ಜರ್ನಿಲಿ. ನಿಮಗೆ ದೂರದಿಂದ ಈಗ ಸನ್ಲೈಟ್ ಬೀಳ್ತಾ ಇರೋದ್ರಿಂದ ಓ ಸ್ವಾತಿ ತುಂಬ ಕ್ಲಿಯರ್ ಸ್ಕಿನ್ ತುಂಬ ಚೆನ್ನಾಗಿದೆ ಅಂತ ಅನ್ಸ್ಬೋದು. ಸ್ವಲ್ಪ ನೋಡಿದ್ರೆ ನನಗೂ ಓಪನ್ ಪೋರ್ಸ್ ಇದೆ, ಮಾರ್ಕ್ಸ್ ಇದೆ, ಆ್ಯಂಡ್ ಸ್ಕಿನ್ ಟೆಕ್ಸ್ಚರ್ ಏನಿದೆ ಆ ಥರ ಇದ್ದೇ ಇರುತ್ತೆ ಆಯಿತಾ. ಬಟ್ ಅದೇ ವೀರು ಆದಮೇಲೆ ನೋಡಬೇಕಿತ್ತು, ಎರಡು ಇಷ್ಟು ಇಷ್ಟು ಅಗಲ ಹೆಂಗಿತ್ತು ಅದೇನಂತೂ ನಾನು ಲೈಫಲ್ಲೇ ಮರೆಯಲ್ಲ, ಆ ಥರ ಆಗಿತ್ತು. ಆ್ಯಂಡ್ ಮಾಯ್ಶ್ಚರೈಸರ್ ಬಗ್ಗೆ ನಿಮ್ಗೆ ತುಂಬ ಜನ ಕೇಳ್ತಾ ಇರ್ತೀರಾ. ನಿಮಗೆ ಗೊತ್ತು ಇವಾಗ ಇನ್ನೂ ಚಳಿ ಇದೆ, ಇನ್ನೂ ಶಿವರಾತ್ರಿವರೆಗೂ ತುಂಬ ಚಳಿ, ಸ್ಕಿನ್ ತುಂಬ ಡ್ರೈ ಅನಿಸುತ್ತೆ. ಅದರಲ್ಲೂ ಈ ಎಲ್ಬೋ ಹತ್ರ, ಮಂಡಿ ಹತ್ರ, ಕೈ ಅಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ ಡ್ರೈ ಆಗುತ್ತೆ. ಅದರಲ್ಲೂ ಕಾಲು ಅಲ್ಲೆಲ್ಲ ಒಂಥರ ಒಡ್ಕೊಳಂಗೆ ಆಗ್ತಾ ಇರುತ್ತೆ. ನೀವು ಮಾಯ್ಶ್ಚರೈಸರ್ ಹಾಕಿದ್ರೂ ಕೂಡ ಒಂದು ಎರಡು ಅವರ್ ಮೂರು ಅವರ್ಗೆ ಮತ್ತೆ ಒಂಥರ ಒಡ್ಕೊಳಂಗೆ ಸ್ಕಿನ್ನೆಲ್ಲ ಡ್ರೈ ಡ್ರೈ ಅನಿಸುತ್ತೆ. ಆ್ಯಂಡ್ ನಂದು ಹೇಳುವಾಗನೇ ನಾರ್ಮಲ್ ಸ್ಕಿನ್ ಟೋ ಸ್ಕಿನ್ ಟೈಪ್ ಆಯಿತಾ. ಬಟ್ ಆದರೂ ಕೂಡ ನನಗೆ ಈ ಟೈಮಲ್ಲೇ ನನಗೂ ಒಡ್ಕೊಳ್ಳುತ್ತೆ ಅಂದರೆ ತುಂಬ ಡ್ರೈ ಸ್ಕಿನ್ ಇರೋರಿಗೆ ಹೇಗಿರ್ಬೋದು. ನಾನು ಹಂಗೆ ಯಾವುದೋ ಒಂದು ಸಿಕ್ಕಿದ್ದು ಕೋಲ್ಡ್ ಕ್ರೀಮ್ ಮಾಯ್ಶ್ಚರೈಸರ್ನ ಹಚ್ತಾ ಇದ್ದೆ. ಬಟ್ ಏನಾಗೋದು ಅಂದರೆ ಒಂದು ಸ್ವಲ್ಪ ಹೊತ್ತಿಗೆ ಒಂಥರ ಡ್ರೈ ಡ್ರೈ ಅನ್ಸೋದು, ಒಂದು ಸ್ವಲ್ಪ ಸ್ಕಿನ್ ಇರಿಟೇಷನ್ ಅನ್ಸೋದು, ಉರಿಯೋದು. ಹಿಂಗೆ ನೋಡುವಾಗ ನಾನು ಡಾಕ್ಟ್ರ್ ಹತ್ರ ಕೇಳೋಣ, ಏನಕ್ಕೆ ಹಿಂಗಾಗ್ತಾಯಿದೆ, ನಾನು ಯೂಸ್ ಮಾಡ್ತಾ ಇರೋ ಮಾಯ್ಶ್ಚರೈಸರ್ ಕೂಡ ಚೆನ್ನಾಗೇ ಇದೆಯಲ್ಲ, ಯಾಕೆ ಎರಡು ಅವರ್ ಮೂರು ಅವರ್ಗೆ ಮತ್ತೆ ಸ್ಕಿನ್ನೆಲ್ಲ ತುಂಬ ಡ್ರೈ ಆಗಿಬಿಡುತ್ತೆ, ಡಾಕ್ಟ್ರ್ ಹತ್ರ ಒಂದು ಸತಿ ವಿಚಾರಿಸಿ ನೋಡೋಣ ಅಂದ್ಬಿಟ್ಟು ನನ್ನ ಡಾಕ್ಟರ್ ಕನ್ಸಲ್ಟೇಷನ್ ಕೂಡ ಇತ್ತು. ನಾನು ನಿಮ್ಗೆ ಗೊತ್ತಿರ್ಬೋದು, ಆಲ್ಮೋಸ್ಟ್ ಒಂದೂವರೆ ಎರಡು ವರ್ಷದಿಂದ ನಾನು CureSkin ಹತ್ರನೇ ಕನ್ಸಲ್ಟೇಷನ್ ತೊಗೊತಾ ಇರೋದು. ನನ್ನ ಡಾಕ್ಟ್ರ್ ಕನ್ಸಲ್ಟೇಷನ್ ಇತ್ತು, ಸರಿ ಅವ್ರ ಹತ್ರನೇ ಕೇಳಿದೆ. ಅವ್ರು ನನಗೆ ಹೇಳಿದ್ದು ಏನಂದರೆ, ಸ್ವಾತಿ ನಿಮ್ಮದು normal skin type, normal to combination ಅಂತ ಆಯಿತಾ. ಸೊ ನೀವೇನು ಮಾಡಬೇಕಂದ್ರೆ ತುಂಬ ಹೆವಿ ಮಾಯ್ಶ್ಚ ಅಂದರೆ ತಿಕ್ಕಾಗಿರುತ್ತೆ ನೋಡಿ, ಆ ಥರ ಮಾಯ್ಶ್ಚರೈಸರ್ನ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಹಂಗನ್ಬಿಟ್ಟು ನಾನು ಯಾವ್ದು ಯೂಸ್ ಮಾಡ್ತಾ ಇದ್ದೆ ಅಂದರೆ ತುಂಬ ಜೆಲ್ ಥರ ಲೈಟ್ ಮಾಯ್ಶ್ಚರೈಸರು ಯೂಸ್ ಮಾಡೋದು ಬೇಡ. ಮೀಡಿಯಮ್ ನಮ್ಮ ಸ್ಕಿನ್ ಟೈಪ್ಗೆ ಯಾವ್ದು ಸೂಟ್ ಆಗುತ್ತೆ ನೋಡಿ ಅಂಥ ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕು. ಇವಾಗ ತುಂಬ ಡ್ರೈ ಸ್ಕಿನ್ ಇದೆ ಅನ್ನೋರು ನೀವು ಹೆವಿ ತುಂಬ ತಿಕ್ಕಾಗಿರೋ ಕನ್ಸಿಸ್ಟೆನ್ಸಿ ಇರುವಂಥ ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ನಿಮ್ಮ ಸ್ಕಿನ್ ಆಲ್ರೆಡಿ ಡ್ರೈ ಇದೆ. ಆ್ಯಂಡ್ ನಿಮ್ದೇನಾದ್ರು ತುಂಬ ಆಯ್ಲಿ ಇದೆಯಪ್ಪ, ನನ್ನ ಸ್ಕಿನ್ನೆಲ್ಲ ತುಂಬ ಆಯ್ಲಿ ಆಯ್ಲಿ ಇದೆ ಅನ್ನೋರು ತುಂಬ ಲೈಟ್ ಜೆಲ್ ಬೇಸ್ಡ್ ಆ ಥರ ಬರುತ್ತೆ ನೋಡಿ, ಅಂಥ ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕಾಗತ್ತೆ. ಆವಾಗ ನಿಮ್ಮ ಸ್ಕಿನ್ ಟೈಪ್ಗೆ ಸೂಟ್ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ ಅಂತ ಹೇಳಿದ್ರು. ಇದೆಲ್ಲ ಚಿಕ್ಕ ಪುಟ್ಟ ವಿಷಯಗಳು, ನಾವು ಗೊತ್ತಿಲ್ಲದೆ ಯಾವುದೋ ಪ್ರಾಡಕ್ಟ್ ಯೂಸ್ ಮಾಡದೆ ರಿಸಲ್ಟ್ ಸಿಗದೆ ಇರ್ತೀವಿ. ಬಟ್ ನಾನೇಂದರೆ ಇವಾಗ ನಾವು ಚಿಕ್ಕ ಪುಟ್ಟ ವಿಷಯಕ್ಕೂ ಡಾಕ್ಟ್ರ್ ಹತ್ರ ಹೋಗಿ ಕನ್ಸಲ್ಟೇಷನ್ ತೊಗೊಂಡು ಕೇಳೋಕ್ಕಾಗಲ್ಲ. ಬಟ್ ನಾವು ಮನೇಲೇ ಕೂತ್ಕೊಂಡು ನನಗೆ ಇವಾಗ ನೋಡಿ ಏನೋ ಒಂದು ಡೌಟ್ ಬಂತು ಸರಿ ಅಂತ ಹಿಂಗೆ ಚಾಟ್ ಮಾಡಿ ಕೇಳಿದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ಕ್ಯೂರ್ ಸ್ಕಿನ್ನಲ್ಲಿ ಡಾಕ್ಟರ್ ಸಿಗ್ತಾರೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನೀವು ಅವ್ರ ಹತ್ರ ಕನ್ಸಲ್ಟೇಷನ್ ತೊಗೊಬೋದು. ನಿಮಗೆ ಆದ ನಿಮ್ಮ ಸ್ಕಿನ್ ಟೈಪ್ಗೆ ಅವರು ನೋಡಿ ಮಾಡಿ ಕಸ್ಟಮೈಸ್ಡ್ ಪ್ರಾಡಕ್ಟ್ಸ್ನ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಇದಕ್ಕಿಂತ ಬೆಸ್ಟ್ ನನಗೆ ಎಲ್ಲೂ ಸಿಕ್ಕಿಲ್ಲ. ಸೊ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ನಿಮ್ಗೆ ಏನೇ ಸ್ಕಿನ್ ಇಶ್ಯೂ, ಹೇರ್ ಇಶ್ಯೂ ಏನೇ ಇದ್ದರೂ ಕೂಡ, ಆಮೇಲೆ ವೆಯ್ಟ್ ಲಾಸ್ ಬಗ್ಗೆ, ಪೋಸ್ಟ್ ಪ್ರೆಗ್ನೆನ್ಸಿ, ಈ ಥರ ಏನೇ ಡೌಟ್ಸ್ ಆ್ಯಂಡ್ ಪ್ರೆಗ್ನೆನ್ಸಿಲಿ ಕೂಡ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಯಾವುದೋ ಇನ್ಫ್ಲೂಯೆನ್ಸರ್ನ ಕೇಳೋ ಬದಲು ಇಲ್ಲ ಅಕ್ಕದ ಪಕ್ಕದ ಮನೆಯವ್ರನ್ನ ಕೇಳೋ ಬದಲು ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಕಂಫರ್ಟ್ ಡಾಕ್ಟರ್ನ ಕೇಳಿ. ಯಾಕಂದರೆ ಅವರು ಅದ್ರ ಬಗ್ಗೆನೇ ಓದಿರ್ತಾರೆ ಆ್ಯಂಡ್ ಅವರು ತುಂಬ ನಾಲೆಜ್ ಇರುತ್ತೆ, ನಿಮಗೆ ಒಳ್ಳೆಯ ಪ್ರಾಡಕ್ಟ್ನ ಅವರು ಸಜೆಸ್ಟ್ ಮಾಡ್ತಾರೆ. ನಾನು ಇದನ್ನು ರೆಕಮೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನೇ ನೋಡ್ಕೊಂಬಂದಿದ್ದೀನಿ. ನನ್ನ ಕೂದಲು ಅಷ್ಟೇ ನಾನು ಟ್ರೀಟ್ಮೆಂಟ್ ತೊಗೊಂಡಿದ್ದೆ ಕ್ಯಾರಟಿನ್, ಅದಾದಮೇಲೆ ಸಡನ್ನಾಗಿ ಹೇರ್ ಫಾಲ್ ಆಗೋಕ್ಕಾಗ್ಬಿಡ್ತು. ಅಯ್ಯೋ ಏನಪ್ಪ ಮಾಡಿಕೊಂಡೆ ಇವಾಗ ಅಂತ ಅನ್ನಿಸ್ತು. ಬಟ್ ನೋಡಿ ಇವಾಗ ಹೇರ್ ಕೇರ್ ಮಾಡ್ತಾ ಮಾಡ್ತಾ ಎಷ್ಟು ಚೆನ್ನಾಗಿ ಎಷ್ಟು ಬೇಗ ನನಗೆ ನೋಡಿ ಇಷ್ಟು ಕೂದಲು ಇಷ್ಟು ಬೇಗ ಬೇಗ ಬೆಳೀತಾ ಇದೆ ಕೂದಲು, ಆಯಿತಾ. ಆ್ಯಂಡ್ ನಾನಿವತ್ತು ಕೂದಲು ಕಟ್ಬಿಟ್ಟಿದ್ದೀನಿ, ನಾನು ತೋರಿಸ್ತಿದ್ದೆ ಎಷ್ಟು ಬೌನ್ಸಿಯಾಗಿ ಎಷ್ಟು ದಪ್ಪ ಎಷ್ಟು ಚೆನ್ನಾಗಿತ್ತು. ಆ್ಯಂಡ್ ನನ್ನ ಸ್ಕಿನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಬೆಳಗ್ಗೆ ಮಾಯ್ಶ್ಚರೈಸರ್ ಹಚ್ಚಿರೋದು, ಇನ್ನು ನೋಡಿ ಎಷ್ಟು ಚೆನ್ನಾಗಿ ಗ್ಲೋಯಿಂಗ್ ಆಗಿದೆ ಅಂತ. ಇನ್ನು ಸಂಜೆ ಇಲ್ಲಾಂದರೆ ನಾನು ಒಂದಿನ ಸಂಜೆ ಹೊತ್ತು ಮರ್ತೇ ಹೋಗ್ಬಿಡ್ತೀನಿ.
ವೀರು ಮಲಗಿರ್ತಾನೆ, ಎದ್ದು ಅವನದೇ ನೋಡ್ಕೊಳ್ಳುವಾಗ. ಸಂಜೆ ಮಲ್ಕೊಳ್ಳುವಾಗ ಫೇಸ್ ವಾಶ್ ಮಾಡಿ ನಾನು ಮಾಯ್ಶ್ಚರೈಸರ್ ಹಚ್ಚೋದು. ಅಲ್ಲಿವರೆಗೂ ನನ್ನ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೆಲ್ಲ ನಾನು ನಿಮ್ಮೆಲ್ಲರಿಗೂ ಅವಾಗಲೇ ಹೇಳ್ದಂಗೆ ರೆಕಮೆಂಡ್ ಮಾಡೋದು CureSkin. ಆರಾಮ್ಸೆ ನೀವು ಹೋಗಿ ಕನ್ಸಲ್ಟೇಷನ್ನ ತೊಗೊಳ್ಳಿ. ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ, ಕಮೆಂಟ್ಸಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಆ್ಯಂಡ್ ನೀವೇನಾದರೂ CureSkin products ತೊಗೊತೀನಿ ಅಂದರೆ ಸ್ಕ್ರೀನ್ ಮೇಲೆ ಹೋಗ್ತಾರ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಸಿಗುತ್ತೆ. ಅದು ನನ್ನ ಫಸ್ಟ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸಿಗೆ ಮಾತ್ರ. ಅದಾದಮೇಲೆ ನೀವು ಹೋಗಿ ತೊಗೊಂಡ್ರೆ ಅದು ನಿಮಗೆ ಸಿಗೋದಿಲ್ಲ. ಸೊ ನಿಮಗೆ ಒಂದ್ಸತಿ ಟ್ರೈ ಮಾಡಿ, ನೀವೇನಾದ್ರು ಟ್ರೈ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಒಂದಷ್ಟು ಜನ ಯಾರು ಟ್ರೈ ಮಾಡಿಲ್ಲ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಪ್ರಾಡಕ್ಟ್ಸ್ ಹೇಗಿದೆ ಏನು ಅಂತ. ನಾನಂತೂ ಎಷ್ಟು ಸತಿ ನಿಮ್ಗೆ ಹೇಳ್ತಾನೆ ಇರ್ತೀನಿ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ನನಗಂತೂ ಪ್ರಾಡಕ್ಟ್ಸ್ ಅಮೇಝಿಂಗಾಗಿ ವರ್ಕ್ ಆಗಿದೆ. ನಾನು ಟೇಬಲ್ ಮೇಲೆ ಇಟ್ಕೊಂಡಿರ್ತೀನಿ CureSkin ಪ್ರಾಡಕ್ಟ್ಸ್ನ, ಯಾಕಂದರೆ ನಾನು ಮಿಸ್ ಮಾಡೋದೇ ಇಲ್ಲ ಮರೆಯೋಕ್ಕೆ. ನನ್ನ ಹೇರ್ ಕೇರ್ ಆಗಿರ್ಬೋದು, ಸ್ಕಿನ್ ಕೇರ್ ಆ್ಯಂಡ್ ನನ್ನ ಮಂತ್ಲಿ ಮಂತ್ಲಿ ಕನ್ಸಲ್ಟೇಷನ್ ಎಲ್ಲ ನನಗೆ ಸಖತ್ತಾಗಿ ಹೋಗಿದೆ. ನೀವು ನನ್ನ ಬಿಫೋರ್ ಮತ್ತು ಆಫ್ಟರ್ ಫೋಟೋಸ್ನ ನೋಡ್ಬೋದು ಹೇಗಿದೆ ಏನು ಅಂತ. ತುಂಬ ಚೇಂಜಸ್ ಇದೆ. ಸೊ ಚೆಕ್ ಮಾಡಿ, ಎಲ್ಲ ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ಸಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಆ್ಯಂಡ್ ಬನ್ನಿ ಮಾರ್ನಿಂಗ್ ರೊಟೀನ್ ಕಂಟಿನ್ಯೂ ಮಾಡೋಣ. ಬೆಳಿಗ್ಗೆ ಎದ್ದಾಗಿಂದ ಒಂದಷ್ಟು ಗ್ಲಿಮ್ಸ್ ತೊಗೊಂಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಕುಂಬಳಕಾಯಿ ಇತ್ತು ಮನೇಲಿ, ಸೊ ಪಲ್ಯ ಚಪಾತಿ ಏನಾದ್ರು ಮಾಡೋಣ ಅನ್ನೋ ಪ್ಲ್ಯಾನ್ ಕೂಡ ಮಾಡಿಕೊಂಡು ಡೇನ ಸ್ಟಾರ್ಟ್ ಮಾಡಿದೆ. ಸೊ ಬನ್ನಿ ನೋಡೋಣ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಆ್ಯಂಡ್ ಬನ್ನಿ.
ಈಗ ಸುನಿ ತುಂಬ ದಿವಸದಿಂದ ಬೆಳಗ್ಗೆ ಆರೂವರೆಗೆ ಎದ್ದು ವಾಕಿಂಗ್ ಹೋಗ್ತಾರೆ. ಆ್ಯಂಡ್ ನಮ್ಮನೆ ಹೆಲ್ಪರ್ ಆಂಟಿ ಕೂಡ ಏಳುವರೆ ಎಂಟು ಗಂಟೆಗೆ ಬಂದ್ಬಿಡ್ತಾರೆ. ಯಾಕಂದರೆ ವೀರು ಕೂಡ ಏಳುವರೆ ಎಂಟು ಗಂಟೆಗೆ ಎದ್ಬಿಡ್ತಾನಲ್ವ, ಸೊ ಅಷ್ಟೊತ್ತಿಗೆ ಬಂದು ಆಂಟಿ ಕೂಡ ಹೆಲ್ಪ್ ಮಾಡಿಕೊಡ್ತಾರೆ. ಬಟ್ ಇವತ್ತು ನಮ್ಮ ಮನೆ ಆಂಟಿ ಕೂಡ ಒಂಬತ್ತುವರೆಗೆ ಬಂದರು. ವೀರು ಕೂಡ ಅಷ್ಟೊತ್ತವರೆಗೂ ಮಲ್ಕೊಂಡ್ಬಿಟ್ಟಿದ್ದಾನೆ. ನಮಗೆ ಗೊತ್ತೇ ಇಲ್ಲ, ನಾನು ಏಳುವರೆ ಅಂದ್ಕೊಂಡು ಅವನ ಜೊತೆ ನಾನು ನಿದ್ದೆ ಮಾಡಿಬಿಟ್ಟಿದ್ದೀನಿ. ತುಂಬ ದಿವಸನೇ ಆಗಿತ್ತು, ಒಳ್ಳೆ ನಿದ್ದೆ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಆಂಟಿ ಸ್ವಲ್ಪ ಲೇಟಾಗಿ ಬಂದರು, ನಮಗೂ ನಿದ್ದೆ ಆಯಿತು. ಆ್ಯಂಡ್ ಸುನಿ ಕೂಡ ವಾಕ್ ಮುಗಿಸ್ಕೊಂಡು ಬಂದು ಕೂತಿದ್ರು. ಎದ್ದಿದ ತಕ್ಷಣ ನಾನು ವೀರುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ರಾತ್ರಿ ಕೂಡ ಹಚ್ಚಿದ್ದೆ, ಬಟ್ ಏನಂದರೆ ಅವನು ದಿಮ್ಗೆ ಬೆಡ್ಶೀಟ್ಗೆಲ್ಲ ಮಾಡಿ ಹೋಗಿಸ್ಬಿಟ್ಟಿರ್ತಾನೆ. ಇವತ್ತು ತಲೆಗೆ ಸ್ನಾನ ಮಾಡಬೇಕಿತ್ತು ಅಂದ್ಬಿಟ್ಟು ಅವನಿಗೆ ಪ್ಯೂರ್ ಕೋಕೋನಟ್ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಫುಲ್ ದೊಡ್ಡ ಬಾಟ್ಲ್ ತಂದಿದ್ದೆ ಆಯಿತಾ, ಅದರಲ್ಲಿ ಹಚ್ಚಕ್ಕೆ ಹೋದರೆ ಅವನೆಲ್ಲ ಚೆಲ್ಬಿಡ್ತಾನೆ ಅಂದ್ಬಿಟ್ಟು ಒಂದು ಚಿಕ್ಕದು ಈ ದೇವಸ್ಥಾನದಲ್ಲಿ ತೀರ್ಥ ಕೊಟ್ಟಿರ್ತಾರಲ್ಲ ಆ ಬಾಟ್ಲಿತ್ತು, ಅದರಲ್ಲಿ ಹಾಕಿಟ್ಟಿದ್ದೆ. ಪ್ಯೂರ್ ಕೋಕೋನಟ್ ಆಯಿಲ್ ಇರೋದ್ರಿಂದ ಫುಲ್ ಗಟ್ಟಿಯಾಗಿಬಿಟ್ಟಿತ್ತು, ಅದನ್ನೇ ಚೆನ್ನಾಗಿ ಹಚ್ಚಿದೆ. ಆ್ಯಂಡ್ ಸ್ನಾನ ಮಾಡಿಸೋ ಮುಂಚೆ ಫೇಸ್ಗೆ ಬಾಡಿಗೆಲ್ಲ ಆಲಿವ್ ಆಯಿಲ್ ಹಚ್ಚಿ ಸ್ನಾನ ಮಾಡಿಸ್ತೀನಿ. ಈಗ ಸದ್ಯಕ್ಕೆ ಬರೀ ತಲೆ ಕೊಬ್ಬರಿ ಎಣ್ಣೆ ಹಚ್ಚಿದೆ. ಆ್ಯಂಡ್ ಅವನಿಗೆ ಬೆಳಗ್ಗೆ oats banana dry fruit shake ಮಾಡಿದ್ದೆ. ಶೇಕ್ ಎಲ್ಲ ಮಾಡಿದಾಗ ನಾನು ಈ ಥರ ರಾಕರಲ್ಲೇ ಇಟ್ಟು ಕೂಡಿಸ್ತೀನಿ. ತುಂಬ ಜನ ಈ ಥರ ಮಲ್ಗಿಸಿ ತಿನ್ನಿಸ್ಬೇಡಿ ಅಂತೀರ, ಮಲಗಿಸೇನಿಲ್ಲ, ಅದು ಸ್ವಲ್ಪ ಸ್ಲ್ಯಾಂಟಾಗೇ ಇರುತ್ತೆ. ಅವನಿಗೆ ರೂಢಿ ಇದೆ, ಸೊ ಅದಕ್ಕೆ ಹಂಗೆ ಕೂರಿಸಿ ತಿನ್ನಿಸ್ತೀನಿ. ಇಲ್ಲಾಂದರೆ ಒಂದೇ ಜಾಗದಲ್ಲಿ ಅವನು ಈ ಥರ ಕೂತ್ಕೊಳ್ಳಿಲ್ಲ ಅಂದರೆ ಅವನಿಗೆ ತಿನ್ಸೋಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಈಗಂತೂ ಕಾಲಲ್ಲಿ ಚೆನ್ನಾಗಿ ಓಡಾಡ್ತಾನೆ ಅವನು. ಆಮೇಲೆ ತಿನ್ನೋದಿಲ್ಲ, ಉಗ್ಗಿಯೋದು ಎಲ್ಲ ಮಾಡ್ತಾನೆ. ಈ ಥರ ರಾಕರಲ್ಲಿ ಹಾಕಿ ಕೂಡ್ಸಿದ್ರೆ ಬೇಗ ಬೇಗ ಕೂಡ ತಿನ್ಕೊತಾನೆ, ಚೆಲ್ಲೋದಿಲ್ಲ ಅನ್ನೋ ಒಂದು ರೀಸನ್ಗೆ ಅಷ್ಟೇ. ಹೊಟ್ಟೆ ತುಂಬ ತಿಂತಾನೆ ಅನ್ನೋ ಒಂದು ರೀಸನ್ಗೆ ನಾನು ಇದರಲ್ಲಿ ಕೂಡಿಸಿ ತಿನ್ಸೋಕ್ಕೆ ಪ್ರಾಕ್ಟೀಸ್ ಮಾಡಿಸಿದ್ದೀನಿ. ನನಗೂ ಕೂಡ ಸ್ವಲ್ಪ ಬೇಗ ತಿಂತಾನೆ ಅಂತ ಅನಿಸುತ್ತೆ. ಇಲ್ಲಾಂದರೆ ಯೂಶ್ವಲಿ ಅರ್ಧ ಒನ್ ಅವರ್ ಆದರೂ ತಿನ್ನೋದಿಲ್ಲ, ಬಟ್ ಇದರಲ್ಲಂದರೆ ಫೈವ್ ಟೆನ್ ಮಿನಿಟ್ಸ್ಗೆಲ್ಲ ನಾನು ತಿನ್ನಿಸ್ಬಿಡ್ತೀನಿ. ತುಂಬ ಅವನಿಗೆ ನೋಡಿ ಇವತ್ತು ಅಷ್ಟೇ ಯಾಕೋ ತಿನ್ನೋಕೆ ಸ್ವಲ್ಪ ಹಠ ಮಾಡ್ತಾಯಿದ್ದ. ಹಂಗೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಂತ ಅನ್ಕೊಬೋದು. ಅದ್ರ ಮೇಲೆ ನಾನು ಅವನಿಗೆ ಫೋರ್ಸ್ ಫೀಡ್ ಮಾಡೋದಿಲ್ಲ. ಅವ್ನು ಬೇಡ ಬೇಡ ಅಂತ ಅವನು ಒಂದು ಮೂರ್ನಾಲ್ಕು ಸತಿ ತಲೆ ಅಲ್ಲಾಡಿಸ್ತಾ ಇದ್ದಾನೆ, ತಿಂತಾನೆ ಇಲ್ಲ, ಉಗೀತಾ ಇದ್ದಾನೆ ಅಂದರೆ ಬಿಟ್ಬಿಡ್ತೀನಿ. ತುಂಬ ಫೋರ್ಸ್ ಮಾಡಿ ಕೂಡ ಮಕ್ಕಳಿಗೆ ತಿನ್ನಿಸ್ಬಾರ್ದು, ಅವ್ರಿಗೆ ಫುಡ್ ಮೇಲೆ ಆಸಕ್ತಿ ಬರೋದಿಲ್ಲ, ಅವ್ರಿಗೆ ಏನೇ ಕೊಟ್ಟರು ಆಮೇಲೆ ಬೇಡ ಬೇಡ ಅನ್ನೋ ಥರ ಆಗ್ಬಿಡ್ತಾರೆ. ಹಾಗಾಗಿ ನಾನು ಫಾಲೋ ಮಾಡ್ತೀನಿ. ಆ್ಯಂಡ್ ನಾನು ಡೈಲಿ ಒಂದೇ ಫುಡ್ ಕೊಡೋಕ್ಕೂ ಇಷ್ಟಪಡೋದಿಲ್ಲ. ಇವಾಗ ನಮಗೆ ಡೈಲಿ ಒಂದೇ ಊಟ ತಿನ್ನು ಅಂದರೆ ಹೆಂಗಾಗುತ್ತೆ ಅಲ್ವಾ? ಸೊ ನಾನು ಆದಷ್ಟು ಅವನಿಗೆ ಬೇರೆ ಬೇರೆ, ಇವತ್ತು ನಾನು ಅವನಿಗೆ oats banana milk sh dry fruit milk shake ಕೊಟ್ಟಿದ್ದೆ. ಸೊ ನೆಕ್ಸ್ಟು ಅದನ್ನು ಒಂದು ಎರಡು ದಿನ ಅಂತೂ ಕೊಡೋಲ್ಲ, ಅದಾದಮೇಲೆ ಅದನ್ನು ಕೊಡೋದು. ಸೊ ಬೇರೆ ಬೇರೆ ಒಂದಿನ ಕಿಚಡಿ ನೀವು ನೋಡಿರ್ಬೋದು. ನಾನು ನಿಮಗೆ ರೆಸಿಪೀಸ್ ಎಲ್ಲ ಶೇರ್ ಮಾಡ್ತಾನೇ ಇದ್ದೀನಿ ಒಂದೊಂದು ಟೈಮ್ ಸಿಕ್ಕಿದಾಗ. ಸೊ ಇವತ್ತಿನ ಅವನಿಗೆ ಬೆಳಗ್ಗೆ ಮಾರ್ನಿಂಗ್ ಹೆಲ್ದಿ ಬ್ರೇಕ್ಫಾಸ್ಟ್ ಅಂದರೆ ಸ್ಮೂತಿ. ಆ್ಯಂಡ್ ನಮಗೆ ನಾನು ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಫಸ್ಟು ಚಪಾತಿ ಹಿಟ್ಟನ್ನ ಕಲಸಿಡ್ತಾ ಇದ್ದೀನಿ. ಈ ಕಂಟೈನರು ಅಷ್ಟೇ ಲಾಸ್ಟ್ ಟೈಮ್ ತೋರಿಸಿದಾಗ ತುಂಬ ಜನ ಕೇಳ್ತಾಯಿದ್ದೆ. ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದು, ಫಿಫ್ಟೀನ್ ಕೆ ಜಿ ಹಿಡ್ಸುತ್ತೆ. ನಾನು ರೈಸ್ ಯೂಸ್ ಮಾಡ್ತಾಯಿದ್ದೆ. ಆಮೇಲೆ ಒಂದು ಮೂಟೆ ತಂದುಬಿಟ್ಟಿದ್ರು ಸುನಿ, ಅದನ್ನು ಸ್ಟೀಲ್ ಬಾಕ್ಸ್ಗೆ ಹಾಕಿ ರೈಸ್ನ ಎತ್ತಿಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಐದು ಕೆ ಜಿ ಗೋಧಿ ಹಿಟ್ಟನ್ನ ಇಟ್ಟಿದ್ದೀನಿ. ನಾವು ಮುಂಚೆ ಅಷ್ಟು ಚಪಾತಿ ಮಾಡ್ತಾಯಿರಲಿಲ್ಲ, ಬಟ್ ಈಗ ಸ್ವಲ್ಪ ಚಪಾತಿ ಕೂಡ ಮಾಡ್ತೀನಿ, ಪಲ್ಯ ಎಲ್ಲ ಮಾಡಿಕೊಂಡು ತಿನ್ಬೋದು ಅನ್ನೋ ಒಂದು ರೀಸನ್ಗೆ. ಸುನಿಗೆ ನನಗೆ ಅಷ್ಟು ಚಪಾತಿ ಆಗ್ತಾಯಿರಲಿಲ್ಲ, ಎದೆ ಉರಿ ಥರ ಅನ್ಸೋದು. ಬಟ್ ಈಗ ಸ್ವಲ್ಪ ಪರವಾಗಿಲ್ಲ, ಅವಾಗವಾಗ ಮಾಡ್ತೀನಿ. ವಾರದಲ್ಲಿ ಒಂದು ಎರಡು ಮೂರು ಸತಿ ಮಾಡ್ತೀನಿ ಡಿಫ್ ಡಿಫ್ರೆಂಟ್ ಪಲ್ಯ ಎಲ್ಲ ಮಾಡಿ. ಆ್ಯಂಡ್ ಇವ್ನು ನೋಡಿ ಎಷ್ಟು ಟಾಯ್ಸ್ ಇದೆ, ಯಾವುದೋ ಒಂದು ಬಕೆಟ್ ಇಟ್ಕೊಂಡ್ಬಿಟ್ಟು ಅದ್ರಲ್ಲಿ ಆಟ ಆಡ್ಕೊಂಡು ಕುಂತ್ ಕೂತಿದ್ದಾನೆ. ಮಕ್ಕಳೇ ಹಿಂಗೆ ಅಲ್ವಾ. ಆ್ಯಂಡ್ ಸುನಿ ಕೂಡ ಇವತ್ತು ನಂಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಕುಂಬಳಕಾಯಿ ಹೆಚ್ಕೊಳ್ಳೋದು ಅದೆಲ್ಲ ಅವರೇ ಮಾಡಿಕೊಡೋದು. ಆ್ಯಂಡ್ ಇವನು ಸ್ವಲ್ಪ ನಿದ್ದೆ ಬಂದ್ಬಿಟ್ಟಿತ್ತು, ಕ್ರ್ಯಾಂಕಿ ಆಗಿದ್ದ. ಆ್ಯಂಡ್ ಸ್ವಲ್ಪ ಕರೆಂಟ್ ಕೂಡ ಇರಲಿಲ್ಲ. ಯೂಶ್ವಲಿ ನಾನು ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಮಲಗಿಸ್ಬಿಡ್ತೀನಿ. ಇವತ್ತು ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಸರಿ ತಲೆಗೆ ಸ್ನಾನ ಅಂದರೆ ಸ್ವಲ್ಪ ಬಿಸಿ ಬಿಸಿ ನೀರು ಬರಬೇಕು, ಅದಕ್ಕೆ ಸರಿ ಒಂದು ರೌಂಡ್ ನಿದ್ದೆ ಮಾಡಿ ಎದ್ದೊಳ್ಳಿ ಆಮೇಲೆ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಇವತ್ತು ನೋಡಿ ಇಲ್ಲಿ ಎದ್ದಿದ್ದು ಲೇಟಾ, ಇವನ್ನೆಲ್ಲ ಮಾಡಿಕೊಂಡು ಎಲ್ಲ ಆಗೋಷ್ಟೊತ್ತಿಗೆ ಹನ್ನೊಂದುವರೆ ಆಗಿದೆ. ನಾವಿನ್ನೂ ಬ್ರೇಕ್ಫಾಸ್ಟ್ ಕೂಡ ಮಾಡಲ್ಲ, ಮಾಡಿಲ್ಲ. ಈ ಥರ ಆಗಿಬಿಡುತ್ತೆ. ನಾವೇನೋ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಏನೇನೋ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗೋದಿಲ್ಲ, ಲೇಟ್ ಆಗೋಯ್ತು. ಒಂದೊಂದ್ಸತಿ ಹಿಂಗೆ ಹನ್ನೆರಡು ಗಂಟೆ ಆಗಿಬಿಡುತ್ತೆ ನಾವು ಎಲ್ಲ ಮಾಡಿಕೊಂಡು ತಿನ್ನೋ ಅಷ್ಟೊತ್ತಿಗೆ.
ಪಾಪು ಇರುವಾಗ ಈ ಥರ ಏನೂ ಮಾಡೋಕ್ಕಾಗಲ್ಲ, ಬಟ್ it's okay. ನಾವು ಬೆಳಗ್ಗೆನೇ ಎದ್ದು ಸುನಿಗೂ ಕೂಡ ಸ್ವಲ್ಪ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಕೊಟ್ಟಿದ್ದೆ, ನಾನೊಂದು ಲೋಟ ಹಾರ್ಲಿಕ್ಸ್ ಕುಡ್ತಿದ್ದೆ. ಸೊ ಹಾಗೆ ಅಷ್ಟೇನು ಹಶ್ವಾಗ್ತಾ ಇರಲಿಲ್ಲ, ಬೇಗ ಕ್ವಿಕ್ಕಾಗಿ ಚಪಾತಿ ಮಾಡ್ಕೊಂಬಿಡೋಣ ಅಂತ ನಾನು ಚಪಾತಿ ಮಾಡ್ತಾಯಿದ್ದೆ. ಸ್ವಲ್ಪ ಲೇಟಾಗಿರೋದ್ರಿಂದ ಸುನಿ ಪಲ್ಯನ ಮಾಡ್ತೀನಿ, ನೀನು ಚಪಾತಿ ಬೇಗ ಬೇಗ ಲಟ್ಸು ಅಂತ ಹೇಳ್ತಾಯಿದ್ರು. ಯಾಕಂದರೆ ವೀರು ಎದ್ಬಿಡ್ತಾನೆ, ಅವನಿಗೆ ತಲೆಗೆ ಸ್ನಾನ ಮಾಡಿಸಿ ಬಿಸಿ ಬಿಸಿ ನೀರು ಉಯ್ದರೆ ಒಂದೂವರೆ ಅವರ್ ಎರಡು ಅವರ್ ಆದರೂ ಮಲಗ್ತಾನೆ. ಬಟ್ ಈ ಥರ ಸ್ನಾನ ಮಾಡದೆ ಮಲಗಿದ್ದಾನೆ ಅಂದರೆ ಅವ್ನು ಅರ್ಧ ಅವರ್ ಮೇಲೆ ಜಾಸ್ತಿ ಮಲಗೋದಿಲ್ಲ. ಆ ರೀಸನ್ಗೆ ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂದ್ಕೊಂಡು ನಾವು ಮಾಡ್ತಾಯಿದ್ವಿ. ಹಿಂಗೆ ಇಬ್ಬರು ಮಾಡ್ತಾ ಆಡಿಕೊಂಡು ಕೆಲಸನ ಮುಗಿಸ್ಕೊತೀವಿ. ಇನ್ಯಾರಿದ್ದಾರೆ, ನಾವೇ ಅಲ್ವಾ. ಆ್ಯಂಡ್ ತುಂಬ ಜನ ತುಂಬ ಸ್ವೀಟಾಗೆ ಕಮೆಂಟ್ಸ್ ಕಳಿಸಿರ್ತೀರ, ನಿಮ್ಮಿಬ್ಬರನ್ನ ನೋಡಿದ್ರೆ ಖುಷಿ ಆಗುತ್ತೆ, ಸ್ವಾತಿ ನೀವು ಯಾಕೆ ಬೇಜಾರು ಮಾಡ್ಕೊಂಡು ಅಳ್ತೀರಾ, ಯಾವರಿಲ್ಲ ಇವರಿಲ್ಲ ಅಂತ, ಎಷ್ಟೊಳ್ಳೆ ಗಂಡ ಇದ್ದಾರೆ, ಮುದ್ದಾಗಿರೋ ಮಗು ಇದೆ ಅಂತ ಹೇಳ್ತೀರಾ. ಹೌದು, ವೀರು ನೋಡ್ತಾ ಇದ್ದರೆ ಬೇರೆ ಏನು ಬೇಡ ಅನಿಸುತ್ತೆ. ಅವನಂತೂ ಈ ನಡುವೆ ಮಾತೆಲ್ಲ ಕೇಳೋಕ್ಕೆ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾನೆ ಆ್ಯಂಡ್ ಅರ್ಥ ಆಗ್ತಾ ಇದೆ ಅನಿಸುತ್ತೆ ಅವನಿಗೆ. ನಾನು ಏನಾದ್ರು ತೊಗೊಂಡು ಬಾ ಆ ಥರ ಎಲ್ಲ ಹೇಳಿದ್ರೆ ಅವ್ನಿಗೆ ಅರ್ಥ ಆಗುತ್ತೆ ಎಷ್ಟು ಚೆನ್ನಾಗೆ, ಒಂಥರ ಚೆನ್ನಾಗಿದೆ. ಆ್ಯಂಡ್ ನನ್ನ ಸುನಿನ ನೋಡಿ ಕೂಡ ನೀವು ತುಂಬ ಜನ ಹೇಳ್ತಾ ಇದ್ದೀರಾ ಕಪಲ್ ಗೋಲ್ಸ್ ಇದ್ದಂಗೆ ಎಷ್ಟು ಚೆನ್ನಾಗಿದ್ದೀರಾ ನೀವು, ನಿಮ್ಮ ಮಧ್ಯೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಆ್ಯಂಡ್ ಸುನಿನ ಪಡೆಯೋಕ್ಕೆ ನೀವು ತುಂಬ ಪುಣ್ಯ ಮಾಡಿದ್ದೀರಾ, ಆ ಥರ ಎಲ್ಲ ತುಂಬ ತುಂಬ ಸ್ವೀಟ್ ಕಮೆಂಟ್ಸ್ನ ಕಳಿಸ್ತಾ ಇರ್ತೀರಾ. ಹೌದು, ನಾನು ಪುಣ್ಯ ಮಾಡಿದ್ದೀನಿ. ಅವ್ರು ತುಂಬ ಸಪೋರ್ಟಿವ್ ಆ್ಯಂಡ್ ತುಂಬಾ ಸ್ವೀಟ್, ತುಂಬ ಲವಿಂಗ್ ಪರ್ಸನ್ ಅವರು. ತುಂಬ ನನ್ನ ಕೇರ್ ಮಾಡ್ತಾರೆ ಆ್ಯಂಡ್ ತುಂಬ ಪ್ರೀತಿಸ್ತಾರೆ. ಟಚ್ ವುಡ್ ಹೀಗೇ ಇರಲಿ. ಆ್ಯಂಡ್ ಒಂದಷ್ಟು ಜನ ಇರ್ತಾರಲ್ವ, ನಿಮ್ಗೆ ಗೊತ್ತು, ಕೆಟ್ಟದ್ದು ಬಯಸೋರು ಇರ್ತಾರೆ ಜನರು. ನನಗೆ ತುಂಬ ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ, ನಿನ್ನ ಗಂಡನೂ ನಿನ್ನ ಬಿಟ್ಟೋಗಲಿ, ನಿಮ್ಮ ಅಪ್ಪ ಅಮ್ಮನ ಬೆಲೆ ಗೊತ್ತಿಲ್ಲ, ಆ ಥರ ಎಲ್ಲ ಹೇಳ್ತಾರೆ. ಆ್ಯಂಡ್ ದೇವ್ರ ಹತ್ರ ಬೇಡ್ಕೋತೀನಿ, ಇವ್ರ ಗಂಡನೂ ಬಿಟ್ಟೋಗ್ಬಿಡ್ಲಿ, ಆವಾಗ ಇವಳಿಗೆ ಬುದ್ಧಿ ಬರುತ್ತೆ ಅಂತೆಲ್ಲ. ನಿಮ್ಮ ಕೈಲಿ ಆದರೆ ನಿಮ್ಮ ಬಗ್ಗೆ ಏನಾದರೂ ಕೇಳ್ಕೊಳ್ಳಿ ದೇವ್ರ ಹತ್ರ, ಇಲ್ಲ ನಿಮಗೆ ಇನ್ನೂ ಬೇರೆಯವ್ರ ಬಗ್ಗೆ ಕೇಳ್ಕೊಬೇಕಂದ್ರೆ ಒಳ್ಳೇದನ್ನ ಕೇಳ್ಕೊಳ್ರಿ. ಈ ಥರ ಎಲ್ಲ ಮನೆ ಹಾಳು ಮಾಡೋ ಕೆಲಸನ ಮಾಡಬೇಡಿ. ಆ್ಯಂಡ್ ಆ ಕರ್ಮ ನಿಮಗೆ ವಾಪಸ್ ಬಂದು ತಟ್ಟುತ್ತೆ. ನಮ್ಮ ಲೈಫಲ್ಲಿ ಆಲ್ರೆಡಿ ಎಷ್ಟೊಂದು ಏನೇನೋ ನಡೀತಾ ಇರುತ್ತೆ, ಅಂಥದ್ರಲ್ಲಿ ಈ ಥರ ಬಂದು ಒಂದಷ್ಟು ಒಗ್ಗರಣೆ ಹಾಕಿ ಹೋಗ್ಬಿಟ್ರೆ ನಿಮ್ಗೆ ಏನಾದ್ರು ಮನಸ್ಸಿಗೆ ಸಮಾಧಾನ ಸಿಗುತ್ತೆ ಅನ್ನೋ ಥರ ಏನಾದ್ರು ಇದ್ದರೆ ಪ್ಲೀಸ್ ಈ ಬುದ್ಧಿನ ಬಿಟ್ಬಿಡಿ, ಒಳ್ಳೇದಲ್ಲ. ಯಾಕಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ ಏನೇನಾಗಿದೆ ಎತ್ತ ಅಂತ. ಆ್ಯಂಡ್ ನನಗೆ ಗೊತ್ತು ಯಾರ್ಯಾರ ಬೆಲೆ ಏನು ಅಂತ. ನನ್ನನ್ನು ಮುಂಚೆಯಿಂದ ನೋಡ್ಕೊಂಬಂದಿರೋರು ಗೊತ್ತಿರುತ್ತೆ. ನಾನು ಬರೀ ನಂದು ನನ್ನ ಗಂಡಂದು ಅಷ್ಟೇ ನೋಡ್ಕೊಂಡಿದ್ದರೆ ನಾವು ಹೆಂಗೋ ಇರ್ಬೋದಿತ್ತು, ಎಲ್ಲೋ ಇರ್ತಾಯಿದ್ವಿ ಇನ್ನೂ ನಾವು. ಬಟ್ ನಾವು ಅದು ಮಾಡಿಲ್ಲ. ನಾನು ಯಾವತ್ತೂ ನಾವು ದುಡ್ಡು ಮುಖನ ನೋಡಿಲ್ಲ, ಅದು ನಮಗೆ ಗೊತ್ತು ಆಯಿತಾ. ಆ್ಯಂಡ್ ದೇವ್ರ ಹತ್ರ ಎಲ್ಲ ಲೆಕ್ಕ ಅನ್ನೋದಿರುತ್ತೆ. ಸೊ ನೀವು ಈ ಥರ ಬೇರೆಯವ್ರ ಲೈಫಲ್ಲಿ ಈ ಥರ ಆಗಲಿ ಅಂತೆಲ್ಲ ಬೇಡ್ಕೋತಿರಲ್ಲ, ಇಂಥವ್ರಿಗೆ ಏನು ಹೇಳೋದು ಅಂತ ಅರ್ಥ ಆಗಲ್ಲ. ಒಂಥರ ನಿಮ್ಮ ಬಗ್ಗೆ ನನಗೆ ಅಯ್ಯೋ ಅನಿಸುತ್ತೆ, ಪಾಪ ಅವರ ಮನಸ್ಥಿತಿ ಹೇಗಿದೆ, ಅವ್ರು ಎಂಥ ವ್ಯಕ್ತಿಯಪ್ಪ ದೇವರೇ, ಅಂಥವ್ರಿಗೆ ಸ್ವಲ್ಪ ಶಕ್ತಿ ಕೊಡು ಆ್ಯಂಡ್ ಸ್ವಲ್ಪ ಒಳ್ಳೆ ಬುದ್ಧಿ ಕೊಡು ಅಂತ ನಾನೇ ಬೇಡ್ಕೊತೀನಿ ದೇವ್ರ ಹತ್ರ. ಆ್ಯಂಡ್ ಕ್ಲಾರಿಟಿ ಕೊಡೋಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾನು ಯಾವತ್ತೂ ನಮ್ಮ ಅತ್ತೆನ ನಾನು ಸಾಕಲ್ಲ, ಇಲ್ಲ ನಮ್ಮ ಅಪ್ಪ ಅಮ್ಮನ್ನ ಸಾಕಲ್ಲ ಅಂತ ಹೇಳಿಲ್ಲ. ಅವ್ರಾಗ ಅವರೇ ಹೋಗಿದ್ದಾರೆ. ಆ್ಯಂಡ್ ಹೋದವ್ರನ್ನ ನಾನು ವಾಪಸ್ ಕರ್ಕೊಂಡು ಬರೋಕ್ಕಾಗಲ್ಲ, ಅವ್ರಿಗೆ ಎಲ್ಲಿ ಇಷ್ಟ ಅಲ್ಲಿ ಇರ್ತಾರೆ ಅಷ್ಟೇ. ಅದನ್ನು ನಾನು ಹೇಳ್ಬೋದು. ಆ್ಯಂಡ್ ಅವ್ರು ಯಾವತ್ತೂ ನನ್ನ ಮಗಳಂಗೆ ನೋಡಿಲ್ಲ, ನಾನು ಅಷ್ಟೇ ನಮ್ಮ ಅತ್ತೆ ಹಂಗೆ ನೋಡಿಲ್ಲ. ಅವ್ರಿಗೆ ಇರೋಕ್ಕೆ ಇಷ್ಟ ಇರಲಿಲ್ಲ, ಹೋದರು. ಆ್ಯಂಡ್ ಅದು ಅವ್ರವ್ರ ಇಷ್ಟ ಅಷ್ಟೇ. ಆ್ಯಂಡ್ ನಿಮಗೆ ಗೊತ್ತಾ ನಮ್ಮ ಮನೇಲಿ ಏನು ನಡೀತಿದೆ ಏನು ಅಂತ? ಇಲ್ವಲ್ಲ, ಸುಮ್ಮನೆ ಬಂದು ಯಾಕೆ ಕಮೆಂಟ್ ಮಾಡ್ತೀರಾ? ಆ್ಯಂಡ್ ನನಗೂ ಬೇಜಾರಾಗುತ್ತೆ, ಅದಕ್ಕಿಂತ ಜಾಸ್ತಿ ಕೋಪ ಬರುತ್ತೆ. ಇಷ್ಟು ರೂಡಾಗೆ ಮಾತಾಡ್ತೀನಿ ಅಂದರೆ ಅದರಿಂದ ನನಗೆ ಎಷ್ಟು ಬೇಜಾರಾಗಿರುತ್ತೆ ಆ್ಯಂಡ್ ಕೋಪ ಬಂದಿರುತ್ತೆ ಅಂತ ನೀವು ಯೋಚನೆ ಮಾಡ್ಬೋದು. ಯಾಕಂದರೆ ನಾನು ಏನು ಮಾಡಿಲ್ಲ, ನನಗನ್ಸೋದು ನನ್ನ ಬಗ್ಗೆ ಏನು ಗೊತ್ತು ಇವ್ರಿಗೆ, ಆ್ಯಂಡ್ ಏನಕ್ಕೆ ಬಂದು ಈ ಥರ ಕಮೆಂಟ್ ಮಾಡ್ತಾರೆ ಅಂತ ಅನಿಸುತ್ತೆ ಆಯಿತಾ. ಅದರಲ್ಲೂ ಒಂದು ಫೇಕ್ ಅಕೌಂಟ್, ಆ ಫೇಕ್ ಅಕೌಂಟಲ್ಲಿ ಬಂದು ಕಮೆಂಟ್ ಮಾಡಿದ್ರಿಂದ ನಿಮ್ಗೆ ಏನಂತ ಖುಷಿ ಸಿಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಒಬ್ಬರು ಮನೆ ಹಾಳು ಮಾಡೋದು ಆ್ಯಂಡ್ ಒಬ್ರಿಗೆ ಕೆಟ್ಟದ್ದು ಬಯಸೋದ್ರಿಂದ ನಿಮಗೆ ಆ ನಿಮಿಷಕ್ಕೆ ಸುಖ ಸಿಗ್ಬೋದು, ಬಟ್ ಕರ್ಮ ಅನ್ನೋದು ನಿಮ್ಮನ್ನ ಬಿಡೋದಿಲ್ಲ. ಇದಕ್ಕಿಂತ ಡಬ್ಬಲ್ ಅನುಭವಿಸ್ತೀರಾ. ಸೊ ಸ್ವಲ್ಪ ಹುಷಾರಾಗಿರಿ ಅಷ್ಟೇ ಹೇಳ್ಬೋದು. ಆ್ಯಂಡ್ ನೀವೆಲ್ಲ ಇಷ್ಟೆಲ್ಲ ಮಾತಾಡೋದ್ರಿಂದ ನಾವು ಇನ್ನೂ ಸ್ಟ್ರಾಂಗ್ ಆಗಿರ್ತೀವಿ, ನಾವಿಬ್ಬರು ಇನ್ನೂ ಚೆನ್ನಾಗಿರ್ತೀವಿ. ಸೊ ಯೋಚನೆನೇ ಮಾಡಬೇಡಿ, ಉರ್ಕೊತಾ ಇದ್ದರೆ ಇನ್ನೂ ಜಾಸ್ತಿ ಉರ್ಕೊಳ್ಳೋಕ್ಕೆ ಮುಂದಿನ ದಿನಗಳಲ್ಲಿ ನಿಮಗೆ ತುಂಬ ವಿಷಯಗಳು ಸಿಗುತ್ತೆ. ಸೊ ನೋಡ್ತಾ ಇರಿ, ಇನ್ನೂ ಜಾಸ್ತಿ ಉರ್ಕೊಳ್ಳಿ ಅಷ್ಟೇ. ಆ್ಯಂಡ್ ನೀನು ನಿಮ್ಮ ಅಪ್ಪ ಅಮ್ಮನಿಗೆ ಏನು ಮಾಡಿದ್ಯಾ ಆ್ಯಂಡ್ ನಿನಗೆ ಎಷ್ಟು ಗೊತ್ತು ನಿಮ್ಮ ಅಪ್ಪ ಅಮ್ಮನ ಬೆಲೆ ಅನ್ನೋದನ್ನ ಕಮೆಂಟ್ ಮಾಡು. ಬಂದು ಏನೇನೋ ಕಮೆಂಟ್ ಮಾಡ್ತೀಯಾ, ನೀನು ಏನೇನು ಮಾಡಿದ್ಯಾ ನಿಮ್ಮ ಅಪ್ಪ ಅಮ್ಮನಿಗೆ, ಆ್ಯಂಡ್ ನೀನು ಎಷ್ಟು ನೋಡ್ಕೊಂಡಿದ್ಯಾ, ಆ್ಯಂಡ್ ನಿಮ್ಮ ಅತ್ತೆ ನೀನು ಹೇಗೆ ಸಾಕಿದ್ಯಾ ಅನ್ನೋದನ್ನ ಕಮೆಂಟ್ ಮಾಡು. ನಾನು ಕೂಡ ತಿಳ್ಕೊತೀನಿ. ನನಗೆ ಗೊತ್ತು ನಿನಗೆ ಆ ಯೋಗ್ಯತೆ ಇಲ್ಲ ಅಂತ. ಫೇಕ್ ಅಕೌಂಟ್ ಮಾಡಿಕೊಂಡು ಆ್ಯಂಡ್ ಫೇಕ್ ಪರ್ಸನ್ ಬಂದ್ಬಿಟ್ಟು ಕಮೆಂಟ್ ಮಾಡಿ ನನಗೆ ಹೇಳೋ ಅವಶ್ಯಕತೆ ಇಲ್ಲ. ನಿನಗೆ ಧೈರ್ಯ ಇದ್ದರೆ ಒರ್ಜಿನಲ್ ಅಕೌಂಟಲ್ಲಿ ಬಂದು ಕಮೆಂಟ್ ಮಾಡು. ಇನ್ನೂ ನನ್ನ ಹತ್ರ ಡೈರೆಕ್ಟಾಗೆ ಮಾತಾಡಬೇಕು, ಡೈರೆಕ್ಟಾಗೆ ನನಗೆ ಹೇಳಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡು, ನಾನು ನಂಬರ್ ಪಾಸ್ ಮಾಡ್ತೀನಿ. ಡೈರೆಕ್ಟಾಗಿ ಬಂದು ಮೀಟ್ ಮಾಡಿ ನಿನ್ಗೆ ಏನೇನು ಹೇಳಬೇಕು ಆ್ಯಂಡ್ ಯಾವ್ಯಾವ ಥರ ದೇವ್ರಿಗೆ ಬೇಡ್ಕೋಬೇಕು, ಹರಕೆ ಕಟ್ಕೋಬೇಕು ಅಂತ ಇದೆ ಅನ್ನೋದನ್ನೆಲ್ಲ ಡಿಸ್ಕಸ್ ಮಾಡೋಣ. ಸೊ ಇಷ್ಟೇ. ಒಬ್ರೊಬ್ರು ಕೇಳೋರಿಗೆ ಸ್ವಾತಿ ಯಾಕೆ ಇಷ್ಟೊಂದು ರಿಯಾಕ್ಟ್ ಮಾಡ್ತೀಯಾ, ಸಾಕು ಸಾಕು ಅಂತ ಅನ್ಸ್ಬೋದು. ಬಟ್ ನಂಗೆ ತುಂಬಾ ಬೇಜಾರಾಗುತ್ತೆ ಆ್ಯಂಡ್ ಸಖತ್ ಸಿಟ್ಟು ಬರುತ್ತೆ. ಈ ನಡುವೆ ಅಂತೂ ನನಗೆ ಇವರೆಲ್ಲ ಕೈಗೆ ಸಿಕ್ಕಿದ್ರೆ ಅದು ಏನಾಗುತ್ತೆ ಏನೋ ಅನ್ನೋದು ಗೊತ್ತಿಲ್ಲ, ಅಷ್ಟು ಕೋಪ ಬರುತ್ತೆ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ನನ್ನ ಲೈಫಲ್ಲಿ ಆಲ್ರೆಡಿ ಏನೇನೋ ನಡೀತಾ ಇದೆ, ಅದ್ರ ಮಧ್ಯೆ ಇವರು ನಂದೆಲ್ಲಿ ಇರಲಿ ಅಂತ ಈ ಥರ ಎಲ್ಲ ಕಮೆಂಟ್ ಮಾಡಿ ಏನು ಮನೆ ಹಾಳು ಮಾಡೋಕ್ಕೆ ಬರ್ತಾರಲ್ಲ, ಆವಾಗ ನಿಜ ಕೋಪ ಬರುತ್ತೆ, ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ನೀವು ಯಾರಿಗಾರು ಈ ಥರ ಯಾರು ಏನಾರು ಅಂದರೆ ಹೇಗೆ ಸುಮ್ಮನೆ ಇರೋದು ಹೇಳಿ? ಏನಾದ್ರು ಬೇರೆ ವಿಷಯ ಅಂದರೆ ಥೂ ಇವ್ರು ಇಂಥವ್ರೆ ಬಿಟ್ಬಿಡೋಣ ಅನ್ಬೋದು. ಬಟ್ ನಾನು ನೋಡ್ತಾನೇ ಇದ್ದೀನಿ, ತುಂಬಾ ನನಗೆ ಕೋಪ ಬರೋ ಥರ ಕಮೆಂಟ್ ಮೆಸೇಜ್ ಬರುತ್ತೆ. ಸೊ ಅದರಿಂದ ನಾನು ಆನ್ಸರ್ ಮಾಡಲೇಬೇಕಾಗಿತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ನಿಮ್ಗೆ ಯಾರಿಗಾರು ಇದು ತುಂಬಾ ಡಿಸ್ಟರ್ಬಿಂಗ್ ಅನಿಸಿದ್ರೆ ಸಾರಿ.
ಬಾ, ಇಳಿಯೋದು ಹೆಂಗೆ? I I ಕರೆಕ್ಟಾಗಿ ಇಳಿ, ಬೀಳ್ತೀಯ. ಬಾ, ಚಪಾತಿ ಕೊಡ್ತೀನಿ ಬಾ ಬಾ. ಅಪ್ಪ ಹೆಂಗೆ ಹಿಡಿತಾರೆ ನೋಡು. ಚಪಾತಿ ಕುಂಬಳಕಾಯಿ ಪಲ್ಯ. ಹ್ಞೂ ಹ್ಞೂ ತಿನ್ನೋ ತಿನ್ನೋ, ಕೊಡು. ಇಲ್ಲ ತಿನ್ನು, ಇಲ್ಲ ಕೊಡು. ಚಿಕ್ಕ ಪೀಸ್ ಕೊಡ್ಲಾ? ಕುಕ್ಕು ಎಲ್ಲಿ? ಕುಕ್ಕು ಕರಿ ಬಾನು, ಕರಿ ಕುಕ್ಕುನ ಬಾನು. ಇವತ್ತು ವೀರ್ ರೂಮಲ್ಲಿ ಎದ್ಬಿಟ್ಟಕ್ಕಲ್ಲ, ನಾವು ತಿನ್ನೋರ್ಗೂ ಕಾಯಲ್ಲ. ಹ್ಞೂ ನೈಸ್.